ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ.
ಚಂಪಾಷಷ್ಠಿ, ಸುಬ್ರಹ್ಮಣ್ಯ ಷಷ್ಠಿ. ನವೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸುಬ್ರಹ್ಮಣ್ಯ ಷಷ್ಠಿಯು ತಾರಕಾಸುರನನ್ನು ಸಂಹರಿಸಿ ಶಾಂತಿಯನ್ನು ಸ್ಥಾಪಿಸಿದ ಭಗವಾನ್ ಸುಬ್ರಹ್ಮಣ್ಯನ ಜನ್ಮದಿನ ಎಂದು ಆಚರಿಸಲ್ಪಡುತ್ತದೆ. ಮಾರ್ಗಶಿರ ಮಾಸ ಶುಕ್ಲಪಕ್ಷ ಷಷ್ಠಿಯನ್ನು ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಸ್ಕಂದ ಷಷ್ಠಿ ಎಂದು ಆಚರಿಸಲಾಗುತ್ತದೆ. ತಾರಕಾಸುರ ಮತ್ತು ಸೂರಪದ್ಮ ಎಂಬ ರಾಕ್ಷಸರು ತಮಗೆ ದೊರೆತ ಅಜೇಯ ವರದ ನಿಮಿತ್ತ ಮೂರು ಲೋಕಗಳಿಗೂ ತೊಂದರೆ ಕೊಡುತ್ತಿದ್ದರು. ದೇವತೆಗಳು ಶಿವನನ್ನು ಬೇಡಿಕೊಂಡಾಗ ಭಗವಾನ್ ಶಿವನು ತನ್ನ ಮೂರನೆಯ ಕಣ್ಣಿನಿಂದ ಆರು ಪ್ರಕಾಶಮಾನ ಕಿಡಿಗಳ ರೂಪದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸೃಷ್ಟಿಸಿದನು. ಅನಂತರ ಪಾರ್ವತೀದೇವಿಯಿಂದ ಆರು ಮುಖಗಳನ್ನು ಹೊಂದಿರುವ ಮಗುವಿನಂತೆ ಏಕೀಕರಿಸಲ್ಪಟ್ಟು ಸುಬ್ರಹ್ಮಣ್ಯ ಸ್ವಾಮಿಯು ತನ್ನ ತಾಯಿಯಿಂದ ದೈವಿಕ ವೇಲನ್ನು ಪಡೆದರು. ಯುದ್ಧವು ಆರು ದಿನಗಳವರೆಗೆ ನಡೆದು ಷಷ್ಠಿಯ ದಿನದಂದು ತಾರಕಾಸುರನ ವಧೆಯಾಯಿತು. ಆ ರಾಕ್ಷಸನ ಪ್ರಾರ್ಥನೆಯಂತೆ ಮುರುಗನು ಅವನನ್ನು ನವಿಲಾಗಿ ಪರಿವರ್ತಿಸುವ ಮೂಲಕ ಅವನಿಗೆ ಅಮರತ್ವವನ್ನು ದಯಪಾಲಿಸಿದನು. ಚಂಪಾಷಷ್ಠಿಯನ್ನು ಸುಬ್ರಹ್ಮಣ್ಯನ ಭಕ್ತರು ಆತನ ಜಪ ಮಾಡುತ್ತಾ ಹೋಮ, ವ್ರತೋಪವಾಸಾದಿ ಆಚರಣೆಗಳೊಡನೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಭೇಟಿ ನೀಡಿ ಧನ್ಯರಾಗುತ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿ ಒಲಿದರೆ ಸರ್ಪದೋಷ ಮುಂತಾದ ಸಮಸ್ಯೆ ಇದ್ದರೆ ಎಲ್ಲ ಕಷ್ಟವೂ ದೂರವಾಗುವುದು ಎಂಬ ನಂಬಿಕೆ. ಸುಬ್ರಹ್ಮಣ್ಯ ಷಷ್ಠಿಯಂದು ದಾನಕ್ಕೆ ಬಹಳ ಪ್ರಾಶಸ್ತ್ಯವಿದೆ. ಬಡವರಿಗೆ ಬಟ್ಟೆ, ಆಹಾರ ಮತ್ತು ಇತರ ಅಗತ್ಯ ವಸ್ತುಗಳನ್ನು ದಾನ ಮಾಡುವುದು ಉದಾತ್ತ ಕಾರ್ಯವಾಗಿದೆ. ಎಲ್ಲರಿಗೂ ಸುಬ್ರಹ್ಮಣ್ಯ ಷಷ್ಠಿಯ ಹಾರ್ದಿಕ ಶುಭಾಶಯಗಳು. ವೇಲ್ ಮುರುಘಾ, ವೇಲ್ ವೇಲ್ ಮುರುಘಾ.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.